ಇವತ್ತಿನ ಕ್ಲಾಸ್ನಲ್ಲಿ ನಾವು ವಿಶ್ವದ ಅತಿ ದೊಡ್ಡ ಸಂವಿಧಾನವಾದ ನಮ್ಮ ಭಾರತ ಸಂವಿಧಾನದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳು ಡಿಸ್ಕಸ್ ಮಾಡೋಣ. ನೋಡಿ, ಇವತ್ತಿನ ನಮ್ಮ ಟಾಪಿಕ್ ಭಾರತ ಸಂವಿಧಾನದ ರಚನೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಎಲ್ಲ ಕ್ವಶನ್ಗಳು ಸೆಲೆಕ್ಟೆಡ್ ಮತ್ತು ಇಂಪಾರ್ಟೆಂಟ್ ಕ್ವಶನ್ಗಳಿವೆ. ಒಂದು ವೇಳೆ ನೀವು ಯಾವುದೇ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ರೂ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಫಸ್ಟ್ ಕ್ವಶನ್ ಹೀಗಿದೆ: ಭಾರತ ಸಂವಿಧಾನದ ರಚನಾ ಸಮಿತಿ ಸ್ಥಾಪನೆಯ ಕಲ್ಪನೆಯನ್ನು ನೀಡಿದವರು ಯಾರು? ನಮ್ಮ ಸಂವಿಧಾನದ ರಚನಾ ಸಮಿತಿಯ ಸ್ಥಾಪನೆಯ ಬಗ್ಗೆ ಕಲ್ಪನೆಯನ್ನು ನೀಡಿದವರು ಯಾರು ಅಂತ ಕ್ವಶನ್ ಅನ್ನು ಕೇಳಲಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರು ರಚನಾ ಸಮಿತಿ ಸ್ಥಾಪನೆಯ ಬಗ್ಗೆ ಕಲ್ಪನೆಯನ್ನ ನೀಡಿದ್ರು. ನೆಕ್ಸ್ಟ್ ಕ್ವಶನ್, ಎಷ್ಟರಲ್ಲಿ MN ರಾಯ್ರವರು ಮೊದಲ ಬಾರಿಗೆ ಸಂವಿಧಾನ ರಚನಾ ಸಮಿತಿ ಸ್ಥಾಪನೆಯ ಬೇಡಿಕೆಯನ್ನು ಬ್ರಿಟನ್ ಸರ್ಕಾರದ ಮುಂದೆ ಮಂಡಿಸಿದರು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 1934ರಲ್ಲಿ. ನಮ್ಮ ಭಾರತ ಸಂವಿಧಾನದ ರಚನಾ ಸಮಿತಿ ಸ್ಥಾಪನೆಯ ಬಗ್ಗೆ ಕಲ್ಪನೆಯನ್ನ ನೀಡಿದವರು ಮಹಾತ್ಮ ಗಾಂಧೀಜಿಯವರು. ಆದರೆ ಅದನ್ನ ಬೇಡಿಕೆಯಾಗಿ ಪ್ರಥಮ ಬಾರಿಗೆ ಬ್ರಿಟನ್ ಸರ್ಕಾರದ ಮುಂದೆ ಮಂಡಿಸಿದವರು ಯಾರಂತಂದ್ರೆ MN ರಾಯ್ರವರು. MN ರಾಯ್ರವರು 1934ರಲ್ಲಿ ಸಂವಿಧಾನ ರಚನಾ ಸಮಿತಿ ಸ್ಥಾಪನೆಯ ಬೇಡಿಕೆಯನ್ನ ಪ್ರಥಮ ಬಾರಿಗೆ ಬ್ರಿಟನ್ ಸರ್ಕಾರದ ಮುಂದೆ ಮಂಡಿಸಿದ್ರು. ಇದಾದ ನಂತರ 1935ರಲ್ಲಿ ಕಾಂಗ್ರೆಸ್ ಪಕ್ಷವು ಸಹ ಬ್ರಿಟನ್ ಸರ್ಕಾರದ ಮುಂದೆ ಬೇಡಿಕೆಯನ್ನ ಮಂಡಿಸುತ್ತೆ. ನೆಕ್ಸ್ಟ್ ಕ್ವಶನ್, ನೆಹರೂರವರು ಸಂವಿಧಾನ ರಚನಾ ಸಭೆಯಲ್ಲಿ ಯಾವ ರೀತಿಯ ಸದಸ್ಯರು ಒಳಗೊಂಡಿರಬೇಕೆಂದು ಹೇಳಿದರು? ಇದಕ್ಕೆ ಸರಿಯಾದ ಉತ್ತರ ಸಾರ್ವತ್ರಿಕ ವಯಸ್ಕ ಚುನಾವಣೆ ಮೂಲಕ ಆಯ್ಕೆಯಾದ. ಸಂವಿಧಾನ ರಚನಾ ಸಭೆ ಸಾರ್ವತ್ರಿಕ ವಯಸ್ಕ ಚುನಾವಣೆ ಮೂಲಕ ಆಯ್ಕೆಯಾದ ಸದಸ್ಯರನ್ನು ಒಳಗೊಂಡಿರಬೇಕಂತ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್, ತಾತ್ಕಾಲಿಕವಾಗಿ ರಚನಾ ಸಮಿತಿ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟ ಆಯೋಗ ಯಾವುದು? ನೆಕ್ಸ್ಟ್ ಕ್ವಶನ್, ತಾತ್ಕಾಲಿಕವಾಗಿ ರಚನಾ ಸಮಿತಿ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟ ಆಯೋಗ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 1940ರ ಆಗಸ್ಟ್ ಕೊಡುಗೆ. ಫ್ರೆಂಡ್ಸ್, ಒಂದನೇ ಮಹಾಯುದ್ಧದಲ್ಲಿ ಬ್ರಿಟನ್ ಸರ್ಕಾರ ಆರ್ಥಿಕವಾಗಿ ಕುಸಿದು ಬಿದ್ದಾಗ ಬ್ರಿಟನ್ ಸರ್ಕಾರ ಭಾರತೀಯ ಸಹಕಾರ ಕೋರಬೇಕಂತ 1940 ಆಗಸ್ಟ್ 8ರಂದು ಆಗಸ್ಟ್ ಕೊಡುಗೆ ಎಂಬ ಆಯೋಗವನ್ನು ಭಾರತಕ್ಕೆ ಕಳಿಸುತ್ತೆ. ಈ ಆಯೋಗದಲ್ಲಿ ಬ್ರಿಟನ್ ಸರ್ಕಾರ ಭಾರತೀಯರಿಗೆ ತಾತ್ಕಾಲಿಕ ಸಂವಿಧಾನ ರಚಿಸಲು ಅವಕಾಶ ಮಾಡಿಕೊಡ್ತೀವಿ ಅಂತ ಭರವಸೆಯನ್ನ ನೀಡಿತು. ಬಟ್ ನಮ್ಮ ಕಾಂಗ್ರೆಸ್ ಪಕ್ಷ ಹಾಗೂ ಮುಸ್ಲಿಂ ಲೀಗ್ ಈ ಆಯೋಗವನ್ನ ತಿರಸ್ಕರಿಸುತ್ತೆ. ಯಾಕಂದ್ರೆ ಬ್ರಿಟನ್ ಸರ್ಕಾರ ಬರೀ ಭರವಸೆಯನ್ನ ನೀಡ್ತಾ ಇದೆ, ಯಾವುದೇ ರೀತಿ ಕಾರ್ಯವನ್ನ ಜಾರಿಗೊಳಿಸ್ತಾ ಇಲ್ಲ, ಅದಕ್ಕೆ ನಾವು ಈ ಆಯೋಗವನ್ನ ತಿರಸ್ಕರಿಸ್ತೀವಿ ಅಂತ ಆಗಸ್ಟ್ ಕೊಡುಗೆ ಎಂಬ ಆಯೋಗವನ್ನ ತಿರಸ್ಕರಿಸ್ತಾರೆ. ನೆಕ್ಸ್ಟ್ ಕ್ವಶನ್, ಇಂಗ್ಲೆಂಡಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಬ್ರಿಟನ್ ಪ್ರಧಾನಿಯಾಗಿ ಆಯ್ಕೆಯಾದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಲೆಮೆಂಟ್ ಅಟ್ಲೆ. ಇಂಗ್ಲೆಂಡಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಲೇಬರ್ ಪಕ್ಷದ ನಾಯಕನಾಗಿರ್ತಕ್ಕಂತಹ ಕ್ಲೆಮೆಂಟ್ ಅಟ್ಲೆ ಅವರು ಬ್ರಿಟನ್ನಿನ ಪ್ರಧಾನಿಯಾಗಿ ಆಯ್ಕೆಯಾದರು. ನೆಕ್ಸ್ಟ್ ಕ್ವಶನ್, ಸಂವಿಧಾನ ರಚನಾ ಸಮಿತಿಗೆ ಅವಕಾಶ ಮಾಡಿಕೊಟ್ಟ ಆಯೋಗ ಯಾವುದು? ಇದಕ್ಕೆ ಸರಿಯಾದ ಉತ್ತರ 1946ರ ಕ್ಯಾಬಿನೆಟ್ ಆಯೋಗ.
ಇಂಗ್ಲೆಂಡಿನಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಬ್ರಿಟನ್ನಿನ ಪ್ರಧಾನಿಯಾಗಿ ಲೇಬರ್ ಪಕ್ಷದ ನಾಯಕ ಕ್ಲೆಮೆಂಟ್ ಅಟ್ಲೆ ಆಯ್ಕೆಯಾಗ್ತಾರೆ. ಇವರು ನಮ್ಮ ಭಾರತದ ಸಂವಿಧಾನ ರಚನಾ ಸಮಿತಿಗೆ ಸಂಬಂಧಿಸಿದ ವಿಷಯಗಳನ್ನು ಚರ್ಚಿಸಲು 1946ರಲ್ಲಿ ಕ್ಯಾಬಿನೆಟ್ ಆಯೋಗವನ್ನು ಭಾರತಕ್ಕೆ ಕಳಿಸ್ತಾರೆ. ಈ ಕ್ಯಾಬಿನೆಟ್ ಆಯೋಗದಲ್ಲಿ ಮೂರು ಪ್ರಮುಖ ಸದಸ್ಯರಿರ್ತಾರೆ. ಅವರು ಯಾರು ಅಂತಂದ್ರೆ ಪಥಿಕ್ ಲಾರೆನ್ಸ್, ಎ.ವಿ. ಅಲೆಕ್ಸಾಂಡರ್ ಮತ್ತು ಮೂರನೇ ಸದಸ್ಯರಾಗಿ ಸ್ಟ್ಯಾನ್ಫರ್ಡ್ ಕ್ರಿಪ್ಸ್ ಅಂತ. ಈ ಮೂರು ಸದಸ್ಯರಲ್ಲಿ ಪಥಿಕ್ ಲಾರೆನ್ಸ್ ಈ ಕ್ಯಾಬಿನೆಟ್ ಆಯೋಗದ ಅಧ್ಯಕ್ಷನಾಗಿರ್ತಾನೆ. ಪಥಿಕ್ ಲಾರೆನ್ಸ್ನ ಅಧ್ಯಕ್ಷತೆಯಲ್ಲಿ ಈ ಕ್ಯಾಬಿನೆಟ್ ಆಯೋಗವು ಭಾರತ ಸಂವಿಧಾನದ ರಚನಾ ಸಮಿತಿ ಸ್ಥಾಪನೆಗೆ ಸಂಬಂಧಿಸಿದ ವಿಷಯಗಳನ್ನು ಚರ್ಚಿಸಿ ಭಾರತದ ಸಂವಿಧಾನ ರಚನೆಗೆ ಅವಕಾಶ ಮಾಡಿಕೊಡುತ್ತೆ. ಈ ಆಯೋಗದಂತೆ ಪ್ರಥಮ ಬಾರಿಗೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ 93 ದೇಶೀಯ, 269 ಪ್ರಾಂತೀಯ, 208 ಕಾಂಗ್ರೆಸ್, 73 ಮುಸ್ಲಿಂ, 15 ಇತರೆ ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗ್ತಾರೆ. ಟೋಟಲ್ ಆಯ್ಕೆಯಾದ ಜನಪ್ರತಿನಿಧಿಗಳಂದ್ರೆ 389. ನೆಕ್ಸ್ಟ್ ಕ್ವಶನ್, ಸಂವಿಧಾನದ ಮೊದಲ ರಚನಾ ಸಭೆ ನಡೆದದ್ದು ಯಾವಾಗ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಡಿಸೆಂಬರ್ 9, 1946. ಸಂವಿಧಾನದ ಮೊದಲ ರಚನಾ ಸಭೆ ದೆಹಲಿಯ ಸೆಂಟ್ರಲ್ ಹಾಲ್ನಲ್ಲಿ ಡಿಸೆಂಬರ್ 9, 1946ರಂದು ಜರುಗಿತು. ಈ ಸಭೆಯಲ್ಲಿ 211 ಜನ ಪ್ರತಿನಿಧಿಗಳು ಭಾಗವಹಿಸಿದ್ರು. ಈ ಒಂದು ಸಂವಿಧಾನದ ಪ್ರಥಮ ರಚನಾ ಸಭೆಯಲ್ಲಿ ಈ ಸಭೆಯ ತಾತ್ಕಾಲಿಕ ಅಧ್ಯಕ್ಷನನ್ನಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರನ್ನು ಆಯ್ಕೆ ಮಾಡಲಾಗುತ್ತೆ. ಆಯ್ಕೆ ಮಾಡಿದವರು ಯಾರು ಅಂತಂದ್ರೆ ಕಾಂಗ್ರೆಸ್ನ ಅಧ್ಯಕ್ಷನಾಗಿರ್ತಕ್ಕಂಥ ಜೆ.ಬಿ. ಕೃಪಲಾನಿಯವರು. ನೆಕ್ಸ್ಟ್ ಕ್ವಶನ್, ಸಂವಿಧಾನ ಎರಡನೇ ರಚನಾ ಸಭೆ ನಡೆದದ್ದು ಯಾವಾಗ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಡಿಸೆಂಬರ್ 11, 1946. ಡಿಸೆಂಬರ್ 11, 1946ರಲ್ಲಿ ಸಂವಿಧಾನದ ಎರಡನೇ ರಚನಾ ಸಭೆ ನಡೆಯಿತು. ಈ ರಚನಾ ಸಭೆಯಲ್ಲಿ ಖಾಯಂ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನು ಆಯ್ಕೆ ಮಾಡಲಾಗುತ್ತೆ. ಇನ್ನು ಉಪಾಧ್ಯಕ್ಷರಾಗಿ ಎಸ್.ಡಿ. ಮುಖರ್ಜಿ ಮತ್ತು ಟಿ.ಟಿ. ಕೃಷ್ಣಮಾಚಾರ್ಯರನ್ನ ಆಯ್ಕೆ ಮಾಡಲಾಗುತ್ತೆ. ಸೊ ಕಾನೂನು ಸಲಹೆಗಾರರಾಗಿ ನಮ್ಮ ಕರ್ನಾಟಕದ ಮಂಗಳೂರಿನವರಾದ ಬಿ.ಎನ್. ರಾಯರವರು ಆಯ್ಕೆಯಾಗ್ತಾರೆ. ಈ ರಚನಾ ಸಭೆಯಲ್ಲಿ 15 ಪ್ರತಿನಿಧಿಗಳು ಮಹಿಳೆಯರಾಗಿರ್ತಾರೆ. ಪ್ರಮುಖ ಮಹಿಳೆಯರು ಯಾರಂತಂದ್ರೆ ಸುಚೇತಾ ಕೃಪಲಾನಿ, ಸರೋಜಿನಿ ನಾಯ್ಡು, ವಿಜಯಲಕ್ಷ್ಮಿ ಪಂಡಿತ್, ಕುದುಸುದಿಯಾ ಅಜುಲ್ಲಾ ರಸುಲ್ಲಾ. ಈ ಕುದುಸುದಿಯಾ ಅಜುಲ್ಲಾ ರಸುಲ್ಲಾರವರು ಸಂವಿಧಾನದ ರಚನಾ ಸಭೆಯಲ್ಲಿ ಭಾಗವಹಿಸಿದ ಏಕೈಕ ಮುಸ್ಲಿಂ ಮಹಿಳೆಯಾಗಿದ್ದರು. ನೆಕ್ಸ್ಟ್ ಕ್ವಶನ್, ಕೇಂದ್ರ ಸಂವಿಧಾನದ ರಚನಾ ಸಮಿತಿಯ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ option B, doctor Babu Rajendra Prasad. ಕೇಂದ್ರ ಸಂವಿಧಾನದ ರಚನಾ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ರಂತಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಸಂವಿಧಾನದ ರಚನಾ ಸಮಿತಿಯು ಸಂವಿಧಾನ ಅಧ್ಯಯನ ಮಾಡಲು 22 ಸಮಿತಿಗಳು, 5 ಉಪ ಸಮಿತಿಗಳನ್ನು ನೇಮಕ ಮಾಡಿತ್ತು. ಇಲ್ಲಿ ಕೆಲವು ಪ್ರಮುಖ ಸಮಿತಿಗಳು ಮತ್ತು ಅವುಗಳ ಅಧ್ಯಕ್ಷರನ್ನು ನೋಡಿ. ಸಮಿತಿಗಳು: ಕೇಂದ್ರ ಸಂವಿಧಾನ ರಚನಾ ಸಮಿತಿ, ವ್ಯವಹಾರ ಮತ್ತು ಸಿಬ್ಬಂದಿ ಸಮಿತಿ, ಹಣಕಾಸು ಸಮಿತಿ, ಶಾಸನ ಸಮಿತಿ. ಈ 4 ಸಮಿತಿಗಳ ಅಧ್ಯಕ್ಷರು ಯಾರು ವಹಿಸಿಕೊಂಡಿದ್ರಂತಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು. ಕೇಂದ್ರೀಯ ಸಂವಿಧಾನ ಸಮಿತಿ, ಕರಡು ಸಮಿತಿ ಈ 2 ಸಮಿತಿಗಳ ಅಧ್ಯಕ್ಷರು BR Ambedkar ಅವರಾಗಿದ್ದರು. ಇನ್ನು ಕೇಂದ್ರೀಯ ಸಲಹಾ ಸಮಿತಿಯ ಅಧ್ಯಕ್ಷರು ನೆಹರೂರವರು. ಕೇಂದ್ರೀಯ ಬಾವುಟಗಳ ಸಮಿತಿಯ ಅಧ್ಯಕ್ಷರು ಯಾರಾಗಿತ್ತಂದ್ರೆ JB ಕೃಪಲಾನಿಯವರು. ನೆಕ್ಸ್ಟ್ ಕ್ವಶನ್, ಕರಡು ಸಮಿತಿಯ ಅಧ್ಯಕ್ಷತೆ ವಹಿಸಿಕೊಂಡವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಡಾಕ್ಟರ್ BR Ambedkar ಅವರು. ಕರಡು ಸಮಿತಿ ಬಗ್ಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ನೋಡಿ. 29/8/1947ರಂದು ಕರಡು ಸಮಿತಿಯನ್ನು ಸ್ಥಾಪಿಸಲಾಗಿತ್ತು. ಅಧ್ಯಕ್ಷನನ್ನ ಸೇರಿಸಿ ಒಟ್ಟು 7 ಜನ ಸದಸ್ಯರಿದ್ರು. Doctor BR Ambedkar, Alladi Krishnaswamy Iyer, N Gopalaswami, KM Munshi, Syed Ahmad Saadulla, DL Mittal Raj, DP Khaitan. ಈ 7 ಜನ ಸದಸ್ಯರನ್ನ ಹೊಂದಿದ್ದ ಈ ಕರಡು ಸಮಿತಿಯು ಕರಡು ಸಂವಿಧಾನವನ್ನು ಸಿದ್ಧಪಡಿಸಲು 11 ಬಾರಿ ಅಧಿವೇಶನ ಮತ್ತು 114 ದಿನಗಳನ್ನು ತೆಗೆದುಕೊಂಡಿತ್ತು. ಈ ಕರಡು ಸಂವಿಧಾನ ಪ್ರತಿಯನ್ನ 3 ಬಾರಿ ಓದಲಾಯಿತು. ಮೊದಲನೇದಾಗಿ ನವೆಂಬರ್ 4, 1948, ನವೆಂಬರ್ 14, 1948, ಮೂರನೇ ಬಾರಿ ನವೆಂಬರ್ 15, 1949ರಂದು. ನೆಕ್ಸ್ಟ್ ಕ್ವಶನ್, ಸಂವಿಧಾನ ದಿನ ಎಂದು ಆಚರಿಸಲಾಗುತ್ತೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 26/11/1949. ಪ್ರತಿ ವರ್ಷ ನಾವು ನವೆಂಬರ್ 26ರನ್ನ ಸಂವಿಧಾನದ ದಿನ ಎಂದು ಆಚರಿಸುತ್ತೇವೆ. ನೆಕ್ಸ್ಟ್ ಕ್ವಶನ್, ದೇಶದಲ್ಲಿ ಗಣರಾಜ್ಯೋತ್ಸವ ದಿನ ಎಂದು ಆಚರಿಸಲಾಗುತ್ತೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಜನವರಿ 26. ಜನವರಿ 26ರನ್ನ ನಾವು ಪ್ರತಿ ವರ್ಷ ಗಣರಾಜ್ಯೋತ್ಸವವನ್ನಾಗಿ ಆಚರಣೆಯನ್ನ ಮಾಡ್ತೀವಿ. ಸಂಸತ್ತು ಕರಡು ಸಂವಿಧಾನವನ್ನ 26/11/1949ರಲ್ಲಿ ಅಂಗೀಕರಿಸಿದ ನಂತರ ರಚನಾ ಸಮಿತಿಯ ಕೊನೆಯ ಸಭೆ ಜನವರಿ 24, 1950ರಂದು ಸೇರಿತ್ತು. ಈ ಸಭೆಯಲ್ಲಿ 284 ಜನ ಸದಸ್ಯರು ಸಹಿ ಹಾಕಿದ ನಂತರ ಜನವರಿ 26, 1929ರಂದು ಜಾರಿಗೊಳಿಸಲಾಯಿತು. ಜನವರಿ 26, 1929ರಂದು ಲಾಹೋರ್ನಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯ ಘೋಷಣೆಯ ನೆನಪಿಗಾಗಿ ಜನವರಿ 26ರನ್ನ ದೇಶದಲ್ಲಿ ಗಣರಾಜ್ಯ ದಿನ ಎಂದು ಆಚರಣೆ ಮಾಡ್ತೀವಿ. ಜನವರಿ 26, 1929ರಂದು ಲಾಹೋರ್ನಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯ ಘೋಷಣೆ ನೆನಪಿಗಾಗಿ ಜನವರಿ 26ರನ್ನ ದೇಶದಲ್ಲಿ ಗಣರಾಜ್ಯ ದಿನ ಎಂದು ಆಚರಣೆ ಮಾಡ್ತೀವಿ. ಈ ನಮ್ಮ ಸಂವಿಧಾನ ಒಟ್ಟು 280 ಪುಟಗಳು, 1,17,369 ಪದಗಳು ಹೊಂದಿತ್ತು. ಸಂವಿಧಾನ ರಚನೆಯಾಗಲು ಒಟ್ಟು ವೆಚ್ಚ ಎಷ್ಟಂತಂದ್ರೆ 6.40 ಲಕ್ಷ. ನಮ್ಮ ಭಾರತ ಸಂವಿಧಾನದ ಮೂಲ ಸಂವಿಧಾನದಲ್ಲಿ 360 ಕಲಂ, 2 ಅನುಸೂಚಿ ಮತ್ತು 22 ಭಾಗಗಳನ್ನು ಹೊಂದಿತ್ತು. ಭಾರತ ಸಂವಿಧಾನದ ಒಂದು ಪುಟ ಇಂಗ್ಲಿಷ್ ಮತ್ತು ಹಿಂದಿ ಕೈಬರಹದಲ್ಲಿದೆ. ಪ್ರೇಮ್ ಬಿಹಾರಿ ನಾರಾಯಣ್ ರಾಯ್ ಝಾರವರ ಸುಂದರ ಕೈಬರಹ ಹೊಂದಿದ್ದು ನಂದಲಾಲ್ ಬೋಸ್ ಕಲಾವಿದರು ಬಿಡಿಸಿದ ಚಿತ್ರವನ್ನು ಹೊಂದಿದೆ. ರಚನೆಯಲ್ಲಿ ಅತಿ ದೊಡ್ಡ ಸಂವಿಧಾನ ಯಾವುದಂತಂದ್ರೆ ಯುಗೋಸ್ಲಾವಿಯಾ. ಅತ್ಯಂತ ಹಳೆಯ ಸಂವಿಧಾನ ಸ್ಯಾನ್ ಮ್ಯಾರಿನೋ. ಅತ್ಯಂತ ಚಿಕ್ಕ ಸಂವಿಧಾನ ಯಾವುದಂತಂದ್ರೆ ಅಮೆರಿಕ.
ಇದು ಕೇವಲ 7 ಕಲಂ ಮತ್ತು 4400 ಪದಗಳು ಒಳಗೊಂಡಿದೆ. ನಮ್ಮ ರಾಷ್ಟ್ರೀಯ ಚಿಹ್ನೆ ಅಳವಡಿಕೆ ಮಾಡಿಕೊಂಡದ್ದು ಯಾವಾಗತ್ತಂದ್ರೆ 22 ಜುಲೈ 1947. ಮೈಸೂರು ಪ್ರಾಂತ್ಯದಿಂದ ರಚನಾ ಸಭೆಯಲ್ಲಿ ಭಾಗವಹಿಸಿದ ಪ್ರಮುಖ ಕನ್ನಡಿಗರು ಯಾರತ್ತಂದ್ರೆ K Changal Raya Reddy, T Siddalingaiah, HR Gurudeva Reddy, SV Krishnamurthy Rao, K Hanumanthaiah, H Siddaveerappa, T Channaiah ಇವರೆಲ್ಲ ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಕನ್ನಡಿಗರಾಗಿದ್ದರು. ಇನ್ನು ಭಾರತದ ರಾಷ್ಟ್ರಧ್ವಜ ಅಳವಡಿಕೆ ಮಾಡಿಕೊಂಡದ್ದು ಜುಲೈ 22, 1950ರಂದು. ರಾಷ್ಟ್ರ ಲಾಂಛನ ಅಳವಡಿಕೆ ಮಾಡಿಕೊಂಡದ್ದು 26 ಜನವರಿ 1950. 1951 ಜೂನ್ 18ರಂದು ಸಂವಿಧಾನದ ಮೊದಲ ತಿದ್ದುಪಡಿ ಮಾಡಲಾಗಿತ್ತು. ಈ ತಿದ್ದುಪಡಿ ಭೂ ಸುಧಾರಣೆಗೆ ಸಂಬಂಧಿಸಿದ್ದು 8ನೇ ಅನುಸೂಚಿಯಲ್ಲಿ ಸಂವಿಧಾನಕ್ಕೆ ಸೇರ್ಪಡೆ ಮಾಡಲಾಗಿತ್ತು. ಮೊದಲ ಗಣರಾಜ್ಯೋತ್ಸವದ ಅತಿಥಿಯಾಗಿ ಆಗಮಿಸಿದವರು ಯಾರಂತಂದ್ರೆ ಇಂಡೋನೇಷ್ಯಾದ ಡಾಕ್ಟರ್ ಸುಕಾರ್ನೋರವರು. ಸಂವಿಧಾನದ ಮೂಲ ರಚನೆಯನ್ನು ಸರ್ವೋಚ್ಚ ನ್ಯಾಯಾಲಯ ಎಂದು ಪ್ರತಿಪಾದಿಸಿದ್ದ ಪ್ರಕರಣ ಯಾವುದಂತಂದ್ರೆ ಕೇಶವಾನಂದ ಭಾರತಿ ಪ್ರಕರಣ.